aira ಮಗನ್ ಜೊತೆ ಚಾಟ್ ಮಾಡ್ತಿರೋವಾಗ್ಲೇ ಅವಳ ನಂಬರ್ಗೆ ಫೋನ್ ಬಂತು. ಅವಳ ಅಸಿಸ್ಟೆಂಟ್ ಭಾವನಾ ಆ ಕಡೆಯಿಂದ ಮೆಲ್ಲಗೆ ಮಾತಾಡಿದ್ಲು. ನಾನು ಒಂದ್ ವಾರದಿಂದ ಸಿದ್ಧಾರ್ಥ್ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ. ಅವ್ನ್ ಐದ್ ವರ್ಷದ ಹಿಂದೆ ಆಗ್ತಾನೆ ಬಿಸ್ನೆಸ್ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದು. ಆಗ ಅವನು ಮಂಗಳೂರಲ್ಲಿ ಅವ್ರ ಕಂಪ್ನಿಲೇ ಇದ್ದ. ಅವ್ರ ಕಂಪ್ನಿ, ಹೋಟೆಲ್ಸ್ ಯಾವ್ದು ಬೆಂಗಳೂರಲ್ಲಿ ಇರ್ಲಿಲ್ಲ. ಅವನೊಂದು ಟೂ ಇಯರ್ಸ್ ಬ್ಯಾಕ್ ಬೆಂಗಳೂರಲ್ಲಿ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು ಅಂತ ಭಾವನಾ ಅಂದ್ಲು. Then ಹಾಗಿದ್ರೆ ರೋಹನ್ ಅವ್ರಿಗೆ ಹೇಗ್ ಸಿಕ್ದ? ಆಗ ಬ್ಯಾಂಗ್ಳೂರ್ ಟಚ್ ಕೂಡ ಇಲ್ದಿರೋ ಸಿದ್ಧಾರ್ಥ್ಗೆ ನನ್ ಮಗ ಸಿಗೋಕೆ ಹೇಗ್ ಸಾಧ್ಯ? ಯಾವ್ದಾದ್ರೂ ಅನಾಥಾಶ್ರಮದಿಂದ ತಗೊಂಡ್ನಾ ಅಂತ ಭಾವನಾ ಹತ್ರ aira ಕೇಳಿದ್ಲು. ಭಾವನಾ ಒಂದ್ ಸೆಕೆಂಡ್ ಥಿಂಕ್ ಮಾಡಿ, ಅದ್ಹೇಗ್ ಸಾಧ್ಯ? ಸಿದ್ಧಾರ್ಥ್ ಅಂತ ರಿಚ್ ಹ್ಯಾಂಡ್ಸಮ್ ಹುಡ್ಗ ಯಾಕೆ ಅಡಾಪ್ಟ್ ಮಾಡ್ಕೋತಾರೆ? ಇದ್ರಿಂದ ಅವ್ರ ಫ್ಯೂಚರ್ಗೆ ತೊಂದ್ರೆ ಅಲ್ವಾ? ಮೇ ಬಿ ಅಚಾನಕ್ಕಾಗಿ ಅವರಿಗೆ ರೋಹನ್ ಸಿಕ್ಕಿರ್ಬೇಕು. ಎಷ್ಟೇ ಪ್ರಯತ್ನ ಪಟ್ರೂ ರೋಹನ್ ಸೀಕ್ರೆಟ್ ತಿಳಿತಿಲ್ಲ ಅಂತ ಭಾವನಾ ಅಂದ್ಲು. aira ನಿಟ್ಟುಸ್ರು ಬಿಟ್ಲು. Aira madam, don't worry, we will try to find it out. ನಾನು ರೋಹನ್ ಬಗ್ಗೆ ತಿಳ್ಕೊತೀನಿ. ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಇನ್ನೂ ಒಂದ್ ಸ್ವಲ್ಪ ದಿನ ಟೈಮ್ ಬೇಕಷ್ಟೆ ಅಂತ ಭಾವನಾ ಹೋಪ್ ಕಳ್ಕೊಳ್ದೆ ಅಂದ್ಲು. aira ಡಲ್ ವಾಯ್ಸಲ್ಲಿ, ಅಂದ್ರೆ ನೀನು ಮತ್ತೆ ಈ ವಿಷಯದ ಬಗ್ಗೆ ತಿಳ್ಕೊತೀಯಾ? ರೋಹನ್ ಬಗ್ಗೆ ಇನ್ಫಾರ್ಮೇಶನ್ ಸಿಗತ್ತೆ ಅಂತೀಯಾ ಅಂತ ಡೌಟಲ್ಲಿ ಕೇಳಿದ್ಲು. ಸಿಗ್ಲೇಬೇಕು aira, ನೀವ್ ನಂಗೆ ಬಾಸ್ ಮಾತ್ರ ಅಲ್ಲ, you so friendly. ಮೊದ್ಲೆಲ್ಲ ನೀವ್ ನಂಗೆ ಎಷ್ಟೊಂದ್ ಹೆಲ್ಪ್ ಮಾಡಿದ್ರಿ. ನಾನು ನಿಮ್ ಅಸಿಸ್ಟೆಂಟ್ ಅಂತ ಅಂದ್ಕೊಳ್ಳಿಲ್ಲ. You my best friend. ನೀವ್ ನಿಮ್ ಪರ್ಸನಲ್ ಲೈಫಲ್ಲಿ ಸಫರ್ ಆಗೋದ್ನ ನೋಡ್ತಿರೋಕ್ಕಾಗಲ್ಲ. ನಾನು ಇದ್ನ ಪರ್ಸನಲ್ ಆಗಿ ತಗೊಂಡು ರೋಹನ್ ವಿಷಯನ ಕ್ಲಿಯರ್ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಭಾವನಾ ಆನೆಸ್ಟಾಗಿ ಹೇಳಿದ್ಲು. aira ಸ್ಮೈಲ್ ಮಾಡ್ತಾ, thank you Bhavana, but Siddharth Rohan ಬಗ್ಗೆ ಇದ್ದ ಎಲ್ಲಾ ಮಾಹಿತಿನೂ ಹೈಡ್ ಮಾಡಿದ್ದಾರೆ. ಮೇ ಬಿ ನೀನ್ ಎಷ್ಟೇ ಟ್ರೈ ಮಾಡಿದ್ರೂ ಆ ವಿಷಯ ಗೊತ್ತಾಗಲ್ಲ. ನಾನೇ ಅದೇನು ಅಂತ ಫೈಂಡ್ ಔಟ್ ಮಾಡ್ತೀನಿ ಅಂತ ಹೇಳ್ತಾ aira ಅಜ್ಜಿನ ನೋಡೋಕೆ ಅಂತ ಅವ್ರ ರೂಮಿನ್ ಕಡೆ ಹೊರಟಿದ್ಲು. ಮಹಡಿ ಮೇಲಿನ ಹಾಲಲ್ಲಿ ಅಜ್ಜಿ ರೂಮ್ ಎದುರುಗಡೆ ಸುಕನ್ಯಾ ಮತ್ತೆ ಸಿಹಿ ಆಟ ಆಡ್ತಾ ಕೂತಿದ್ರು. ಅಜ್ಜಿ ಇನ್ನೂ ಎದ್ದಿರ್ಲಿಲ್ಲ. ಸಿಹಿ ಆಯ್ರಾನ ನೋಡಿ, ಮಮ್ಮಿ ಅಜ್ಜಿ ಇನ್ನೂ ಎದ್ದಿಲ್ಲ, ಡೈಲಿ ಇಷ್ಟೊತ್ತಿಗೆಲ್ಲ ಎದ್ದಿರ್ತಿದ್ರು. ನಂಗೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತಾ ಇದ್ರು ಗೊತ್ತಾ? ಅದೇನು? ಹ್ಮ್ ಅದೇ ಮಹಾಭಾರತದಲ್ಲಿ ಕೃಷ್ಣನ್ ಕತೆ. ಇವತ್ತು ಹೇಳ್ತೀನಿ ಅಂದಿದ್ರು, ಬಟ್ ಇನ್ನೂ ಎತ್ತೇ ಇಲ್ಲ. ನಾನು ಆಗ್ಲಿಂದ ವೇಟ್ ಮಾಡ್ತಿದ್ದೀನಿ ಅಂತ ಕಂಪ್ಲೇಂಟ್ ಮಾಡೋ ಹಾಗೆ ಸಪ್ಪೆ ಮುಖದಲ್ಲಿ ಅಂದ್ಲು. ಸರಿ ಪುಟ, ನಾನ್ ನೋಡ್ತೀನಿ, ಈಗ ನಿನ್ನ ಆಂಟಿ ಜೊತೆ ಆಟ ಆಡ್ಕೋ ಅಂತ ಹೇಳಿ aira ನೇರವಾಗಿ ಅಜ್ಜಿ ರೂಮ್ ಕಡೆ ಹೋದ್ಲು. ಅವಳು ಡೋರ್ ಪುಷ್ ಮಾಡಿ ಒಳಗಡೆ ಕಾಲಿಡ್ಬೇಕು ಅನ್ನುವಷ್ಟ್ರಲ್ಲಿ ಅದೆಲ್ಲಿದ್ಲೋ ವತ್ಸಲ ಬಿರುಗಾಳಿ ಹಾಗ್ ಬಂದು ಹಿಂದ್ಗಡೆಯಿಂದ ಆಯ್ರಾನ ಎಳೆದ್ಲು. ನೀನ್ ನಮ್ಮಮ್ಮನ್ನ ನೋಡೋದ್ ಬೇಡ, ಏನ್ ಮಾಡಿದ್ಯಾ ನೀನ್ ಅವ್ರಿಗೆ? ಮಧ್ಯಾಹ್ನ ಆಯ್ತು, ಅಮ್ಮ ಇನ್ನೂ ಎದ್ದಿಲ್ಲ. ಎಷ್ಟು ಕೊಬ್ಬು ನಿನಗೆ, ನಮ್ಮಮ್ಮನ್ ಜೀವನೇ ತೆಗ್ಯೋಕ್ ಹೊರಟಿದ್ಯಾ? ನಿನ್ನನ್ ನಾನ್ ಕ್ಷಮ್ಸೋದಿಲ್ಲ ಅಂತ ವತ್ಸಲ ಕೋಪದಲ್ಲಿ ಕಿರ್ಚಿದ್ಲು. ವತ್ಸಲ, ಇದ್ಯಾಕಿಷ್ಟ್ ಕೋಪ ನಿನಗೆ? ಆಯ್ರನ ಬಿಟ್ಬಿಡು, ಪಾಪ ಅವಳಿನ್ನೂ ಚಿಕ್ಕೋಳು ಕಣೆ. ನಿನ್ ರೂಡ್ ವಾಯ್ಸ್ನ ಕಂಟ್ರೋಲ್ ಮಾಡ್ಕೊಂಡು ಸಾಫ್ಟಾಗಿ ಮಾತಾಡ್ಬಾರ್ದೇನೆ ಅಂತ ಸುಕನ್ಯಾ ಹೇಳಿದ್ರು. ವತ್ಸಲಾಗೆ ಇನ್ನೂ ಪೇಷನ್ಸ್ ಖಂಡಿತ ಇರ್ಲಿಲ್ಲ. ಅವಳು ಸುಕನ್ಯಾನ ನೋಡಿ, ವಾಟ್, ಏನಂದೆ ಸುಕನ್ಯಾ? ನೀನ್ ಇನ್ನೂ ಈ ಹುಡುಗಿನ ವಹಿಸ್ಕೊಂಡ್ ಬರ್ತಿದೀಯಾ? ನೀನು ಮತ್ತೆ ನಿನ್ ಸೊಸೆ ತುಂಬಾ ಕ್ಲೋಸ್ ಆಗಿದ್ದೀರಾ ಅಂತ ನನಗ್ ಗೊತ್ತು. ಇರ್ತೀರಾ ಬಿಡಿ, ಇಲ್ ಮಲ್ಗಿರೋಳು ನಿಮ್ ತಾಯಿ ಅಲ್ವಲ್ಲ, ಅವಳು ನನ್ ತಾಯಿ. ನಿಂಗ್ ಹೇಗೆ ಅವ್ರ ಮೇಲೆ ಕನ್ಸನ್ ಬರ್ಬೇಕು? ಅತ್ತೆನ ಅತ್ತೆ ಅಂದೆ ಅಮ್ಮ ಅಂತ ಕರೆದ ತಕ್ಷಣ ಅವ್ರ್ ನಿನ್ ತಾಯಿ ಆಗೋದಿಲ್ಲ ಅಲ್ವಾ ಸುಕನ್ಯಾ? ಅದಕ್ಕೆ ಇಷ್ಟ್ ಕೇರ್ಲೆಸ್ ಆಗಿದೀಯಾ ಅಂತ ತನ್ನ ಒರಟು ಮಾತಲ್ಲಿ ವತ್ಸಲ ಅಂದ್ಲು. ಸುಕನ್ಯಂಗೆ ತುಂಬಾ ಬೇಜಾರಾಯ್ತು. ಅವಳ ಬಿಹೇವಿಯರ್ ಆಗ್ಲಿ ಕ್ಯಾರೆಕ್ಟರ್ ಆಗ್ಲಿ ಯಾವತ್ತೂ ಸಾಫ್ಟ್. ಅವಳು ಯಾರನ್ನೂ ಕೆಟ್ಟದಾಗಿ ನಡ್ಸ್ಕೊಂತಿರ್ಲಿಲ್ಲ, ಯಾರನ್ನೂ ನೆಗ್ಲೆಕ್ಟ್ ಮಾಡಿದ್ದಿಲ್ಲ. ಮನೆಯವ್ರನ್ನ, ಅದ್ರಲ್ಲೂ ಅವಳ ತಾಯಿ ಹಾಗೆ ಇದ್ದ ಅತ್ತೆನ ನಿರ್ಲಕ್ಷ್ಯ ಮಾಡುವಂತ ಹೆಣ್ಣು ಅವಳಾಗಿರ್ಲಿಲ್ಲ. ಸುಕನ್ಯಾ ಹಾರ್ಟ್ಗೆ ಅವಳ ಚುಚ್ಚು ಮಾತಿಂದ ತುಂಬಾ ಪೇನ್ ಆಯ್ತು. ಅವಳಿಗೆ ಏನ್ ರಿಪ್ಲೈ ಮಾಡ್ಬೇಕು ಅಂತ ತೋಚ್ಲಿಲ್ಲ. ಮೇಲ್ಗಡೆ ನಡೀತಿದ್ದ ಗಲಾಟೆ ಕೇಳಿ ಅಶೋಕ್ ಬೇಗ ಬೇಗ ಸ್ಟೆಪ್ಸ್ ಹತ್ಕೊಂಡು ಬರ್ತಿದ್ರು. ವತ್ಸಲ ಹೇಳಿದ ಒಂದೊಂದು ಮಾತು ಕ್ಲಿಯರ್ ಆಗಿ ಅವ್ರಿಗೆ ಕೇಳಿಸಿತ್ತು. What are you talking? ನೀನ್ ಸುಕನ್ಯಾ ಬಗ್ಗೆ ನಾ ಹೀಗ್ ಹೇಳಿದ್ದು? I can't believe Vatsala, ನೀನ್ ಈ ರೀತಿ ಮಾಡ್ತೀಯ ಅಂತ ನನ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. Please shut up and get lost ಅಂತ ಅಶೋಕ್ ಬೇಸರದಿಂದ ಅಂದ್ರು. ಅವ್ನ್ ಯಾವತ್ತೂ ವತ್ಸಲಾಗೆ ಎದ್ರಾಡಿದ್ದಿಲ್ಲ. ಇದೇ ಮೊದಲನೇ ಬಾರಿಗೆ ಅವನು ವತ್ಸಲ ಆಪೋಸಿಟ್ ನಿಂತಿದ್ದ. ವತ್ಸಲ ನಗೋಕ್ ಶುರು ಮಾಡಿದ್ಲು. ಇದ್ದಕ್ಕಿದ್ದ ಹಾಗೆ ನಗುನ ನಿಲ್ಸಿ ಮತ್ತಷ್ಟೇ ಕೋಪದಲ್ಲಿ ಹೇಳಿದ್ಲು, ವಾವ್, ತುಂಬಾ ಚೆನ್ನಾಗಿದೆ ನಿಮ್ ನಾಟಕ. ಇಷ್ಟು ವರ್ಷ ಅಮ್ಮ ನಮ್ಮನ್ನೆಲ್ಲ ಕಷ್ಟಪಟ್ಟು ಬೆಳೆಸಿದ್ರು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ರು. ಈ ಹುಡುಗಿ ಬಂದ್ಮೇಲೆ ನಿಮ್ ಕಣ್ಗಳೆಲ್ಲ ಕುರುಡಾಗಿದೆ. ಅವತ್ತೇ ಬಡ್ಕೊಂಡೆ ಆ ಮೆಡಿಸಿನ್ಸ್ ಕೊಡೋದು ಬೇಡ ಅಂತ, ನೀವ್ ಕೇಳಲಿಲ್ಲ. ಈಗ ನೋಡಿ, ಅಮ್ಮ ಕೋಮಾಕ್ ಹೋಗಿದ್ದಾರೆ, ಅವ್ರು ಹೇಳ್ತಾ ಇಲ್ಲ. ನಿಮ್ಗೇನು ಅನಿಸ್ತಿಲ್ವಾ? ಅವ್ರ ಬಗ್ಗೆ ಸ್ವಲ್ಪನೂ ಕನ್ಸನ್ ಇಲ್ವಾ? ಅವಳ ಮಾತ್ ಕೇಳಿ ಅವ್ರಿಬ್ರಿಗೂ ತುಂಬಾ ಕೋಪ ಬಂತು. ಬಾಯ್ ಬಿಟ್ರೆ ಮತ್ತೆಲ್ಲಿ ದೊಡ್ಡ ಜಗಳ ಆಗತ್ತೋ ಅನ್ನೋ ಭಯದಲ್ಲಿ ಅವ್ರು ತಮ್ಮ ಕೋಪನ ಕಂಟ್ರೋಲ್ ಮಾಡ್ಕೊಂಡ್ರು. ಅವ್ರ ಮೂರ್ ಜನರ ಮಧ್ಯೆ ನಡೀತಿದ್ದ ಆ ವಾರ್ ನೋಡಿ aira ತನ್ನ ಸಾಫ್ಟ್ ವಾಯ್ಸಲ್ಲಿ ತುಂಬಾ ಕೂಲಾಗಿ ಹೇಳಿದ್ಲು, ಅಜ್ಜಿ ಕೋಮಾದಲ್ಲಿದ್ದಾರೆ ಅಂತ ಯಾರ್ ಹೇಳಿದ್ದು? ಅವ್ರ ಮೂರ್ ಜನರು ಆಶ್ಚರ್ಯದಿಂದ aira ಮುಖನ ನೋಡಿದ್ರು. ಅವಳು ಸರ್ಕಾಸ್ಟಿಕ್ ಆಗಿ ನಗ್ತಾ, ಅಜ್ಜಿ ಮಲ್ಗಿದ್ದಾರೆ, ಅವ್ರ್ ನಿದ್ದೆ ಮಾಡ್ತಿದ್ದಾರೆ, ಬಟ್ ಅವ್ರೇನೂ ಕೋಮಾಗ್ ಹೋಗಿಲ್ಲ. ನೀವವ್ರನ್ನ ಏಳ್ಸಿ ಮಾತಾಡಿ, ಅದ್ ಬಿಟ್ಟು ಯಾಕ್ ಜಗಳ ಆಡ್ತಿದ್ದೀರಾ? ಕಾಮ್ ಡೌನ್ ಅಂತ ಹೇಳಿದ್ಲು. ಅವರೆಲ್ಲ ಪಿಳಿ ಪಿಳಿ ಕಣ್ಬಿಡ್ತಾ ನಿಂತೇ ಇದ್ರು. ಅಷ್ಟ್ ಹೇಳಿ ಆಯ್ರಾನೇ ಮೊದ್ಲು ಅಜ್ಜಿ ಬೆಡ್ರೂಮ್ ಕಡೆ ನಡೆದ್ಲು. ಅಜ್ಜಿ, ಅಜ್ಜಿ ಎದ್ದೇಳಿ ಅಜ್ಜಿ ಅಂತ ಹೇಳ್ತಾ ಅವ್ರ ಕೈ ಮೇಲೆ ತನ್ ಕೈ ಇಟ್ಲು. ಅಜ್ಜಿ ತುಟಿಗಳು ಓಪನ್ ಆದ್ವು.
ಅವ್ರು ಏನೋ ಹೇಳ್ಬೇಕು ಅಂದ್ಕೊಂಡಿದ್ರು, ಆದ್ರೆ ಏನೂ ಹೇಳ್ಲಿಲ್ಲ. ಅವ್ರ ಕಣ್ಣಿನ ರೆಪ್ಪೆಗಳು ಕೂಡ ಊದ್ಕೊಂಡಿದ್ವು. ಅಮ್ಮ, are you all right? ಅವರು ಸುಕನ್ಯಾ ವಾಯ್ಸ್ ಬಂದ್ ಕಡೆ ತಿರುಗಿದ್ರು. ಅವ್ರ ಅರ್ಧ ಮುಚ್ಕೊಂಡಿದ್ದ ಕಣ್ಣಿಂದ ಅವಳನ್ನ ನೋಡಿದ್ರು. ಅವ್ರ ಕಣ್ಣಲ್ಲಿ ಯಾವ್ದೇ ಎಕ್ಸ್ಪ್ರೆಷನ್ ಇರ್ಲಿಲ್ಲ. ಬ್ಲ್ಯಾಂಕ್ ಆಗಿದ್ದ ಅವರನ್ನ ನೋಡಿ ಸುಕನ್ಯಾ ಎದೆ ಹೊಡ್ಕೋತಿತ್ತು. ಸೆವೆನ್ ಡೇಸ್ಗೆ ಕಣ್ ಬರುತ್ತೆ ಅಂತ ಅಮ್ಮಂಗ್ ಆಸೆ ಹುಟ್ಸೋದು ತಪ್ಪೇನೋ, ಪಾಪ ಅವರು ಅದನ್ನೇ ನಂಬಿರ್ಬೇಕು ಅಂತ ತಮ್ಮ ಮನ್ಸಲ್ಲೇ ಅಂದ್ಕೋತಿದ್ರು. ಅಷ್ಟ್ರಲ್ಲಿ aira ಅಜ್ಜಿ ಸುಕನ್ಯಾ ಅವ್ರ ಕೈ ಹಿಡ್ಕೊಂಡು, ಸುಕನ್ಯಾ, ನಿಂಗೆಷ್ಟು ಏಜ್ ಆಗ್ಬಿಟ್ಟಿದೆ ಕಣೆ, ಮುದ್ಕಿ ಹಾಗ್ ಕಾಣಿಸ್ತಿದೀಯಾ ಅಂತ ಅವ್ರಂದ್ರು. ಸುಕನ್ಯಾ ಆಶ್ಚರ್ಯದಿಂದ ನೋಡಿದ್ರು. ನಾನ್ ನಿನ್ನ ನೋಡಿ ಇಪ್ಪತ್ತು ವರ್ಷ ಆಯ್ತು, ಇನ್ನೂ ನೀನ್ ಹಾಗೆ ಇರ್ಬೇಕು ಅಂದ್ರೆ ಆಗತ್ತಾ? ಕಾಲ ಯಾರ್ನೂ ಕಾಯೋದಿಲ್ಲ ನೋಡು, ನಿಂಗೂ ವಯಸ್ಸಾಗಿದೆ ಅಂತ ಹೇಳಿ ಅಜ್ಜಿ ನಕ್ರು. ಅವ್ರ ಮುಖದಲ್ಲಿ ತುಂಬಾ ಸಂತೋಷ ಇತ್ತು. ಅದ್ನ ಹೇಗ್ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಏನಂದ್ರಿ ಅಮ್ಮ, ನಿಮ್ಗೆ ನಾನ್ ಕಾಣಿಸ್ತಿದ್ದೀನಾ? ನಿಜ್ವಾಗ್ಲೂ ನೀವ್ ನನ್ನ ನೋಡ್ತಿದ್ದೀರಾ ಅಂತ ಕೇಳಿದ್ರು. ಅವ್ರು ಹೌದು ಅಂತ ತಲೆ ಆಡ್ಸಿ ಅವ್ರ ಸುತ್ತಲೂ ಕಣ್ಣಾಡ್ಸಿದ್ರು. ಅಲ್ಲೇ ಅವ್ರ ಮುಂದ್ಗಡೆ ನಿಂತಿದ್ದ ಅಶೋಕ್ ಮತ್ತೆ ವತ್ಸಲನ ನೋಡಿ ಅವ್ರಂದ್ರು, ಅಶೋಕ್, ನಿನ್ ತಲೆ ಕೂದ್ಲು ಬೆಳ್ಳಗಾಗಿದೆ, ನೀನ್ ಕೂಡ ಈಗ ಮುದ್ಕಾನೆ. ವತ್ಸಲ, ನಿನಗೆ ಏಜ್ ಆದ್ರೂ ನೀನ್ ಹಾಗ್ ಕಾಣ್ಸಲ್ಲ, ಯಂಗಾಗೆ ಇದೀಯ. ಆದ್ರೂ ನಿನ್ ಮನ್ಸ್ ಮಾತ್ರ ಬದ್ಲಾಗ್ಲಿಲ್ಲ ನೋಡು. ನಿನ್ ಕೊಳ್ಕು ಮನ್ಸ್ನಲ್ಲಿ ಅದೇನೇನ್ ತುಂಬ್ಕೊಂಡಿದ್ಯೋ ಏನೋ ಅಂತ ಬೇಸರದಿಂದ ಹೇಳಿ ಕೊನೆಗೆ ಅವ್ರ ಕಾಲಿನ ಹತ್ರ ನಿಂತಿದ್ದ ಆಯ್ರಾನ ನೋಡಿದ್ರು. aira, aira ಬಾ ಇಲ್ಲಿ ಅಂತ ಅವ್ರು ತಮ್ಮ ಕೈನ ಅವಳ ಕಡೆ ಚಾಚಿದ್ರು. ಇಪ್ಪತ್ತು ವರ್ಷದ ನಂತರ ನೀವು ನಮ್ಮನ್ನೆಲ್ಲ ನೋಡೋಕೆ ಆಯ್ರಾನೇ ಕಾರಣ. ನಿಮ್ಗೆ ನಾವು ಮಾಡ್ದಿರೋ ಟ್ರೀಟ್ಮೆಂಟ್ ಇಲ್ಲ. ಈ ಇಪ್ಪತ್ತು ವರ್ಷದಿಂದ ನಿಮ್ಗೆ ಎಷ್ಟೊಂದು ಮೆಡಿಸಿನ್ ಕೊಟ್ವಿ, ಆದ್ರೆ ನಿಮ್ಗೆ ದೃಷ್ಟಿ ಬರ್ಲಿಲ್ಲ. aira, ನೀನ್ ಯಾವ ಮಾತ್ರೆ ಕೊಟ್ಟೆ? ನನಗ್ ತುಂಬಾ ಕ್ಯೂರಿಯಾಸಿಟಿ ಇದೆ. ಇದ್ ಯಾವ ಮ್ಯಾಜಿಕ್ಕಮ್ಮ? ಆ ಮಾತ್ರೆ ನೇಮೇನು ಅಂತ ಹೇಳ್ಬಹುದಾ?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.